ಯಮಗಳಲ್ಲಿ ಮೂರನೆಯ ಅಂಶ Asteya. ಅಸ್ತೇಯದ ಅರ್ಥ ನಾವು ಅಕ್ಷರಶಃ ತೆಗೆದುಕೊಂಡರೆ ಕಳ್ಳತನ ಮಾಡದಿರುವುದು. ನಾವೇನು ಕಳ್ಳತನ ಮಾಡುತ್ತಿಲ್ಲ ಅಲ್ವಾ? ಈ ಮೌಲ್ಯದ ಬಗ್ಗೆ ನಮಗೇಕೆ ಹೇಳುತ್ತಿದ್ದಾರೆ ಎಂದು ನಿಮ್ಮೆಲ್ಲರಿಗೂ ಎನಿಸಬಹುದು. ತುಂಬ ಜನ ಕಳ್ಳತನವನ್ನು ಅಸಲಿಗೆ ಮಾಡುವುದಿಲ್ಲ, ಆದರೆ ಗೊತ್ತಿಲ್ಲದೆ ಮಾಡುವ ಇಂಡೈರೆಕ್ಟ್ ಕಳ್ಳತನಗಳಿವೆ. ಕದಿಯುತ್ತಿರುವುದು ಅವರಿಗೂ ತಿಳಿದಿರುವುದಿಲ್ಲ. ಪ್ರತಿದಿನದ ಜೀವನದಲ್ಲಿ ನೀವು ಜಾಗ್ರತೆಯಿಂದ ಗಮನಿಸಿದರೆ ಅದು ನಿಮಗೆ ಚೆನ್ನಾಗಿ ಅರ್ಥವಾಗುತ್ತದೆ. ಕೆಲವರು ಸಂಬಳವನ್ನು ತೆಗೆದುಕೊಳ್ಳುತ್ತಾರೆ, ಆದರೆ ಅದಕ್ಕೆ ತಕ್ಕ ಹಾಗೆ ಕೆಲಸವನ್ನು ಮಾಡುವುದಿಲ್ಲ. ಕೆಲಸದವರ ಹತ್ತಿರ ಹೆಚ್ಚು ಕೆಲಸ ಮಾಡಿಸಿಕೊಂಡು ಕೊಡಬೇಕಾದಷ್ಟು ಕೊಡುವುದಿಲ್ಲ. ಇದು ಕೂಡ ಕಳ್ಳತನದ ಅಡಿಯಲ್ಲಿ ಬರುತ್ತೆ. ಒಂದು ಬಾರಿ ರಾಮಕೃಷ್ಣ ಪರಮಹಂಸರು ಒಬ್ಬ ಡಾಕ್ಟರ್ ಬಳಿ ಹೋಗುತ್ತಾರೆ. ಆ ಸಮಯದಲ್ಲಿ ಡಾಕ್ಟರ್ ಇಲ್ಲದೇ ಇರುವುದರಿಂದ ಕಾಂಪೌಂಡರ್ ಬಳಿ ಕೆಮ್ಮಿಗೆ ಔಷಧ ತೆಗೆದುಕೊಂಡು ಬರುತ್ತಿರುವಾಗ ಅವರಿಗೆ ಕಣ್ಣು ಎಲ್ಲವೂ ಮಂಜು ಮಂಜಾಗಿ ಕಾಣಿಸಿತಂತೆ. ಅವರಿಗೆ ಹಿಂದೆಂದೂ ಹೀಗಾಗಿರಲಿಲ್ಲವಂತೆ. ಒಂದು ನಿಮಿಷ ಅವರು ನನಗೇಕೆ ಹೀಗಾಯಿತು ಎಂದು ಆಲೋಚಿಸಿದಾಗ ಅವರಿಗೆ ಒಂದು ವಿಷಯ ತಿಳಿಯಿತು. ಅಯ್ಯೋ, ಇದು ಡಾಕ್ಟರ್ಗೆ ಸಂಬಂಧಿಸಿದ ಔಷಧಿ, ಅವರ ಅನುಮತಿ ಇಲ್ಲದೆ ನಾನು ಕಾಂಪೌಂಡರ್ ಬಳಿ ಔಷಧ ತೆಗೆದುಕೊಂಡಿದ್ದೇನೆಂದು ವಾಪಸ್ ಹೋಗಿ ಕ್ಲಿನಿಕ್ ಮುಚ್ಚಿದ್ದರೂ ಕೂಡ ಆ ಕಟ್ಟೆಯ ಮೇಲೆ ಔಷಧವನ್ನು ಇಟ್ಟು ಬಂದ ನಂತರವೇ ಅವರಿಗೆ ಕಣ್ಣು ಕ್ಲಿಯರ್ ಆಗಿ ಕಾಣಿಸಿತಂತೆ. ಕೆಲವು ಸೂಕ್ಷ್ಮ ಧರ್ಮಗಳು ಹೀಗೂ ಇರುತ್ತವೆ. ಒಂದು ಸಣ್ಣ ತಪ್ಪು ಕೆಲವು ಸಂದರ್ಭಗಳಲ್ಲಿ ಸಬ್ಕಾನ್ಷಿಯಸ್ ಮೈಂಡಲ್ಲಿ ತುಂಬ ಕೆಲಸ ಮಾಡುತ್ತವೆ. ಇದೇನಿದು ಚಿಕ್ಕ ವಿಷಯವೇ ಅಲ್ವಾ ಅಂತ ಅಂದುಕೊಂಡರೆ ಕೆಲವು ಸಂದರ್ಭಗಳಲ್ಲಿ ಅದು ದೊಡ್ಡ ಕರ್ಮಕ್ಕೆ ನಾಂದಿಯಾಗುತ್ತದೆ. ಇಷ್ಟೇ ಅಲ್ಲದೆ ಯಾವುದನ್ನೇ ಆಗಲಿ ದುರ್ವಿನಿಯೋಗ ಮಾಡಿದರೆ ಅದು ಕೂಡ ಕಳ್ಳತನದ ಅಡಿಯಲ್ಲೇ ಬರುತ್ತೆ. ಕೆಲವರಿಗೆ ಕೆಲಸ ಕಾರ್ಯಗಳು ಕಡಿಮೆ ಇರುತ್ತವೆ. ಇವರು ಬೇರೆಯವರ ಕಾಲವನ್ನು ತುಂಬ ತುಂಬ ವ್ಯರ್ಥ ಮಾಡುತ್ತಿರುತ್ತಾರೆ. ನಮ್ಮ ಪ್ರತಿದಿನದ ಜೀವನದಲ್ಲಿ ಇಂತಹವರು ತುಂಬ ಜನ ಎದುರಾಗುತ್ತಿರುತ್ತಾರೆ. ನಿಮಗೆ ಗೊತ್ತಾ, ಬೇರೆಯವರ ಸಮಯವನ್ನು ಹಾಳು ಮಾಡುವುದು ದೊಡ್ಡ ಕಳ್ಳತನ. ನಾವು ಇನ್ನೇನಾದರೂ ಕಳೆದುಕೊಂಡರೆ ಮತ್ತೆ ತೆಗೆದುಕೊಳ್ಳಬಹುದು, ಆದರೆ ಹೋದ ಸಮಯ ಯಾರಿಗೂ ಮರಳಿ ಸಿಗುವುದಿಲ್ಲ. ಪ್ರಪಂಚದಲ್ಲಿ ಅತ್ಯಂತ ಮೌಲ್ಯವಾದುದು ಏನೆಂದರೆ ಅದು ಸಮಯವೇ. ಕಳೆದು ಹೋದ ಒಂದು ಕ್ಷಣವನ್ನು ಕೂಡ ಪುನಃ ಪಡೆಯಲಾಗುವುದಿಲ್ಲ. ಬೇರೆಯವರ ಸಮಯವನ್ನು ಹಾಳು ಮಾಡುವ ಹಕ್ಕು ಯಾರಿಗೂ ಇಲ್ಲ. ಸುಷುಮ್ನಾ ಕ್ರಿಯಾಯೋಗಿಗಳಿಗೆ ಇದಕ್ಕೆ ಅವಕಾಶವಿಲ್ಲ. ಇನ್ನೂ ಕೆಲವರು ಗುರುಗಳು ಹೇಳಿದ ಮಾತನ್ನು ಅವರು ಹೇಳಿದ ಹಾಗೆಯೇ ಹೇಳುತ್ತಾ ಇರುತ್ತಾರೆ. ಅವರು ಗುರುಗಳು ಹೀಗೆ ಹೇಳಿದರು ಎಂದು ಹೇಳಬೇಕಾಗುತ್ತದೆ. ಅದು ಸರಿಯಾದ ಮಾರ್ಗ. ಹಾಗೆ ಹೇಳದೆ ಹೇಳಿದರೆ ಅದು ಕೂಡ ಕಳ್ಳತನದ ಅಡಿಯಲ್ಲೇ ಬರುತ್ತೆ. ಜಾಗ್ರತೆ ವಹಿಸಿ. ಮಂಗಳಂ ನಿತ್ಯ ಶುಭ ಮಂಗಳ.